Gadag ಜಿಲ್ಲೆ ನರಗುಂದ ತಾಲೂಕು ಹುಣಶಿಕಟ್ಟಿ ಗ್ರಾಮದಲ್ಲಿ ಇಂದು ಕಲಬುರಗಿ ಶರಣಬಸವೇಶ್ವರರ ಇಪ್ಪತ್ತೈದನೇ ವರ್ಷದ ಪುರಾಣ ಹಾಗೂ ರಜತ ಮಹೋತ್ಸವ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಲಾಯಿತು. ಹೌದು, ಪ್ರತಿ ವರ್ಷದಂತೆ ಈ ವರ್ಷವೂ ಬರಗಾಲ ಬಂಟ ಕಲಬುರಗಿ ಶ್ರೀ ಶರಣಬಸವೇಶ್ವರ ಇಪ್ಪತ್ತೈದನೇ ವರ್ಷದ ಪುರಾಣವು ರಜತ ಮಹೋತ್ಸವಕ್ಕೆ ಕಾಲಿಟ್ಟಿದ್ದು, ಅದಕ್ಕೆ ಇಂದು ಪತ್ರಿವನದ ಸಿದ್ದವೀರ ಶಿವಯೋಗಿಗಳು, ಬೈರನಹಟ್ಟಿ ಶಾಂತಲಿಂಗ ಶಿವಯೋಗಿಗಳು ಮತ್ತು ಆನಂದ ಆಶ್ರಮದ ಬಸವಾನಂದ ಸ್ವಾಮಿಗಳು ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಪುರಾಣಿಕರಾದ ಬಸವಯ್ಯ ಶಾಸ್ತ್ರಿಗಳು, ಪಠಣಕಾರರಾದ ಕಾಳಪ್ಪ ಬಡಿಗೇರ, ಗವಾಯಿಗಳಾದ ದೇವರೆಡ್ಡಿ ಹುಂಡೇಕಲ್ಲ, ತಬಲವಾದಕಾರರಾದ ವೀರೇಶ ಹಿರೇಮಠ, ಗ್ರಾಮಸ್ಥರಾದ ತೋಟಯ್ಯ ಹಿರೇಮಠ, ಈಶ್ವರಯ್ಯ ಹಿರೇಮಠ, ಷಣ್ಮುಖಗೌಡ ಪಾಟೀಲ, ಅರ್ಜುನಗೌಡ ಪಾಟೀಲ, ಶೇಖರಗೌಡ ಉಚ್ಚನಗೌಡ್ರ, ಮಲ್ಲಿಕಾರ್ಜುನಗೌಡ ಫಕೀರಗೌಡ್ರ ಮುಂತಾದವರು ಉಪಸ್ಥಿತರಿದ್ದರು. ರಿಪೋರ್ಟರ್ ಚಂದ್ರಶೇಖರ್ ಗೌಡ ಪಾಟೀಲ್, ನರಗುಂದ.